ಇಳಕಲ್ ತಾಲೂಕು ಪಂಚಾಯತ್ ಕಾರ್ಯಾಲಯದ ಆವರಣದಲ್ಲಿ ಕರ್ನಾಟಕ ಸರ್ಕಾರ, ಜಿಲ್ಲಾ ಪಂಚಾಯತ್ ಬಾಗಲಕೋಟ್, ತಾಲೂಕು ಪಂಚಾಯತ್ ಹುನಗುಂದ್, ಇಳಕಲ್ ಅವಳಿ ತಾಲೂಕುಗಳ ಪಂಚಾಯಿತಿ ಪ್ರಗತಿ ಪರಿಶೀಲನಾ ಸಭೆ ಹುನಗುಂದ ಮತಕ್ಷೇತ್ರದ ಶಾಸಕರು ಶ್ರೀ ವಿಜಯಾನಂದ ಎಸ್ ಕಾಶಪ್ಪನವರ ಅಧ್ಯಕ್ಷತೆಯಲ್ಲಿ ಜರುಗಿತು. ಈ ಕಾರ್ಯಕ್ರಮವನ್ನು ನಾಡಗೀತೆ ಹಾಡುವ ಮೂಲಕ ಕಾರ್ಯಕ್ರಮವನ್ನು ಆರಂಭಿಸಲಾಯಿತು. ನಂತರ ಪ್ರಗತಿ ಪರಿಶೀಲನಾ ಸಭೆಗೆ ಆಗಮಿಸಿದ ಶಾಸಕರಿಗೆ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಮುರಳೀಧರ್ ದೇಶಪಾಂಡೆ ಅವರು ಸತ್ಕರಿಸಿ ಗೌರವಿಸಿದರು. ನಂತರ ಹುನಗುಂದ, ಇಳಕಲ್ ಅವಳಿ ತಾಲೂಕುಗಳ ಕಾರ್ಯನಿರ್ವಾಹಕ ಅಧಿಕಾರಿ ಮುರಳೀಧರ್ ದೇಶಪಾಂಡೆ ಅವರು ಸಂಕ್ಷಿಪ್ತ ವರದಿಯನ್ನು ಓದಿ ಹೇಳಿದರು. ನಂತರ ಶಾಸಕರು ಶ್ರೀ ವಿಜಯಾನಂದ ಎಸ್ ಕಾಶಪ್ಪನವರ್ ಪ್ರಗತಿ ಪರಿಶೀಲನಾ ಸಭೆಯನ್ನು ನಡೆಸಿದರು. ಈ ಸಂದರ್ಭದಲ್ಲಿ ಹುನಗುಂದ್, ಇಳಕಲ್ ಅವಳಿ ತಾಲೂಕುಗಳ ಗ್ರಾಮ ಪಂಚಾಯಿತಿಗಳ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರುಗಳು, ಪಂಚಾಯಿತಿ ಕಾರ್ಯದರ್ಶಿಗಳು, ದ್ವಿತೀಯ ದರ್ಜೆ ಲೆಕ್ಕ ಸಹಾಯಕರುಗಳು, ನರೇಗಾ ಯೋಜನೆಯ ತಾಂತ್ರಿಕ ಸಂಯೋಜಕರು, ಇಳಕಲ್ ತಾಲೂಕು ಪಂಚಾಯಿತಿ ಕಾರ್ಯಾಲಯದ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು.
ಗ್ರಾಮ ಪಂಚಾಯಿತಿಯ ಅಧ್ಯಕ್ಷ, ಉಪಾಧ್ಯಕ್ಷ, ಸದಸ್ಯರು ಹಾಗೂ ಗ್ರಾಮ ಪಂಚಾಯಿತಿಯ ಆಡಳಿತ ವರ್ಗದ ಸಿಬ್ಬಂದಿಗಳಾದಂಥ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು, ಕಾರ್ಯದರ್ಶಿಗಳು, ಮೂರು ಇಪ್ಪತ್ತೆರಡು ಇಪ್ಪತ್ತ್ಮೂರಕ್ಕೆ ನಾನು ಇಲ್ಲಿ ಬಂದು ಹೇಳಿದೆ. ನಮ್ಮ ಎರಡು ತಾಲೂಕಿನಾಗ, ಇಳಕಲ್ ತಾಲೂಕಿನಾಗ ಹದಿನಾಲ್ಕು ಗ್ರಾಮ ಪಂಚಾಯತಿಗಳು ಬರ್ತಾವೆ. ಈ ಹದಿನಾರು ಗ್ರಾಮ ಪಂಚಾಯತಿಗಳಲ್ಲಿ ನಾವು ಸುಮಾರು ಮೂರು ನಾಲ್ಕು ದೊಡ್ಡ ಮಹತ್ವ ಯೋಜನೆಗಳನ್ನು ಮಾಡ್ತೀವಿ. ಒಂದು ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆ, ಒಂದು ಸ್ವಚ್ಛ ಭಾರತ್ ಮಿಷನ್, ಮತ್ತು ಅದ್ರ ಜೊತೆಗೇನೆ ಎಲ್ ಡಬ್ಲ್ಯೂ ಎಂ ಮತ್ತು ಎಸ್ ಡಬ್ಲ್ಯೂ ಎಂ ಮತ್ತು ಗ್ರೇ ವಾಟರ್ ಮ್ಯಾನೇಜ್ಮೆಂಟ್, ಆಮೇಲೆ ಅದ್ರ ಜೊತೆಗೆ ವಸತಿ, ಆಮೇಲೆ ಮೂಲವಾಗಿರ್ತಕ್ಕಂಥ ಕುಡಿಯುವ ನೀರು, ಬೀದಿ ದೀಪ, ಗ್ರಾಮ ಸ್ವಚ್ಛತೆ ಕಾರ್ಯಕ್ರಮ ಮಾಡ್ಕೊಂಡು ಬಂದಿವಿ. ಈಗ ನಮ್ಮ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ನಾವು ಸಂಕ್ಷಿಪ್ತವಾಗಿ ಸಾಹೇಬ್ರ ಗಮನ ತರಬೇಕಾದ್ರೆ ಹದಿನಾರು ಗ್ರಾಮ ಪಂಚಾಯತಿ ಸೇರಿ ನಾವು ಒಟ್ಟು ಎಂಟು ಲಕ್ಷ ಇಪ್ಪತ್ತೈದು ಸಾವಿರ ಮಾನವ ದಿನಗಳನ್ನು ಸೃಜನೆ ಮಾಡಬೇಕಂತ ನಮ್ಗೆ ಸರ್ಕಾರ ಆದೇಶ ಮಾಡಿತ್ತು. ಈಗಾಗಲೇ ನಾವು ಏಳು ಲಕ್ಷ ಮೂವತ್ತೇಳು ಸಾವಿರದ ಎರಡು ನೂರ ತೊಂಬತ್ತೆರಡು ಮಾಡಿ ನಾವು ಜಿಲ್ಲೆಯಲ್ಲಿ ಪ್ರಥಮ ಸ್ಥಾನದಲ್ಲಿದ್ದೇವೆ. ಹದಿನೈದನೇ ಹಣಕಾಸಿಗೆ ಸಂಬಂಧಪಟ್ಟಂತೆ ಹದಿನಾರು ಗ್ರಾಮ ಪಂಚಾಯತಿ ಸೇರಿ ಒಟ್ಟು ನಮ್ಗೆ ಆರುನೂರ ಇಪ್ಪತ್ತಾರು ಲಕ್ಷ ರೂಪಾಯಿ ರೊಕ್ಕ ಬಂದಿತ್ತು. ಇದರಲ್ಲಿ ಆರುನೂರ ಒಂದು ಕೋಟಿ ರೂಪಾಯಿ ಬಿಡುಗಡೆ ಆಗೈತಿ, ಒಂದ್ ಮೂರ್ನೂರ ಐವತ್ತೇಳು ಲಕ್ಷ ರೂಪಾಯಿ ಖರ್ಚಾಗೈತಿ. ಇನ್ನು ಎರಡು ಲಕ್ಷ ನಲವತ್ತ ನಾಲ್ಕು ಸಾವಿರ ನಮ್ಮಲ್ಲಿ ಇನ್ನೂ ಅನುದಾನ ಲಭ್ಯ ಐತಿ. ಇದು ಇಳಕಲ್ ತಾಲೂಕಿಗೆ ಸಂಬಂಧಪಟ್ಟಂತ ಸಂಕ್ಷಿಪ್ತ ಮಾಹಿತಿ.
ಏನು ಹುನಗುಂದ ಹಾಗೂ ಇಳಕಲ್ ತಾಲೂಕಿನಲ್ಲಿ ನಮ್ಮ ಪಂಚಾಯಿತಿಯಲ್ಲಿ ಏನೇನು ಅಭಿವೃದ್ಧಿ ಕೆಲಸಗಳು ಇವತ್ತು ನಡೀತಾ ಇದೆ. ಈಗಾಗಲೇ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿಗಳು ಏನು ವರದಿಯನ್ನು ಇವತ್ತು ಕೊಟ್ಟಿದ್ದಾರೆ. ಆ ವರದಿ ಪ್ರಕಾರ ನಮ್ಮ ಪಂಚಾಯಿತಿಗಳಲ್ಲಿ ಅನೇಕ ಗ್ರಾಮ ಪಂಚಾಯಿತಿಯಲ್ಲಿ ನಮ್ಮ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಸದಸ್ಯರ ಮತ್ತು ನಮ್ಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಿರ್ಬೋದು, ಕಾರ್ಯದರ್ಶಿಗಳಿರ್ಬೋದು, ಇವರ ಮಧ್ಯೆ ಇರುವಂತಹ ಕೆಲವಷ್ಟು ವ್ಯತ್ಯಾಸಗಳಿಂದ ಏನು ಪಂಚಾಯತಿ ಅಭಿವೃದ್ಧಿ ಕೆಲಸಗಳು ಹೇಗೆ ನಡೀತಾ ಇದೆ, ಇವತ್ತು ಬಹಳಷ್ಟು ಯೋಜನೆಗಳು ಇವತ್ತು ನೇರವಾಗಿ ಇವತ್ತು ರಾಜ್ಯ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು, ನೇರವಾಗಿ ಇವತ್ತು ಪಂಚಾಯತಿಗೆ ಅನುದಾನವನ್ನು ಕೊಡುವಂತ ನಿಟ್ಟಿನಲ್ಲಿ ಆ ಎಲ್ಲ ಯೋಜನೆಗಳನ್ನು ಸಮರ್ಪಕವಾಗಿ ಜನರಿಗೆ ಮುಟ್ಟಿಸುವಂತ ಕೆಲಸ ಇವತ್ತು ಎಲ್ಲೋ ಒಂದು ಕಡೆ ವಿಳಂಬ ಆಗ್ತಾ ಇದೆ. ಆ ವಿಳಂಬ ವಿಳಂಬ ಆಗುವಂಥದ್ರ ಬಗ್ಗೆ ಮತ್ತು ಅಲ್ಲಿರುವಂತಹ ಅಧ್ಯಕ್ಷರ ಮಧ್ಯೆ, ಅಧಿಕಾರಿಗಳ ಮಧ್ಯೆ ಮತ್ತು ಕೆಲವಷ್ಟು ನಮ್ಮ ನರೇಗಾ ಇಂಜಿನಿಯರ್ಸ್ ಇದ್ದಾರೆ, ಅವರ ಮಧ್ಯೆ ಹೊಂದಾಣಿಕೆಯ ಒಂದು ಕೊರತೆಯಿಂದ ಅನೇಕ ಅಭಿವೃದ್ಧಿ ಕೆಲಸಗಳು ಇವತ್ತು ಕೊರತೆ ಆಗ್ತಾ ಇದೆ ಅನ್ನೋದನ್ನ ನನಗೆ ಅನೇಕ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಸದಸ್ಯರು ಒಂದು ದೂರನ್ನ ಇವತ್ತು ಅವರು ನನ್ನ ಹತ್ರ ಬಂದು ಹೇಳಿದಾಗ ಆ ಒಂದು ಉದ್ದೇಶವನ್ನು ಇಟ್ಕೊಂಡೆ ಇವತ್ತು ಈ ಒಂದು ವಿಶೇಷ ಸಭೆಯನ್ನು ಗ್ರಾಮ ಪಂಚಾಯತಿಯ ಸದಸ್ಯರು, ಅಧ್ಯಕ್ಷರ ಒಂದು ಮತ್ತು ಸದಸ್ಯರಲ್ಲಿ ಆ ಪಂಚಾಯತಿ ಅಧ್ಯಕ್ಷರು ತಮ್ಮಲ್ಲಿ ಆಗ್ತಾ ಇರುವಂತಹ ಕೊರತೆಗಳೇನು, ಯಾಕೆ ಅಭಿವೃದ್ಧಿ ಕಾರ್ಯಗಳು ಇವತ್ತು ನಡೀತಾ ಇಲ್ಲ, ಆ ಒಂದು ವಿಚಾರಗಳನ್ನು ಇವತ್ತು ಅಧಿಕಾರಿಗಳ ಮುಂದೆನೇ ಇವತ್ತು ಚರ್ಚೆ ಆಗಬೇಕು ಅನ್ನೋ ಉದ್ದೇಶ ಇವತ್ತು ಈ ಸಭೆಯನ್ನು ಕರೆದಿದೆ. ಆದ ಕಾರಣ ನಾನು ಒಂದೊಂದು ಪಂಚಾಯತಿ, ಬಹುತೇಕ ನಮ್ಮ ಹುನಗುಂದ ತಾಲೂಕಿನ ಏಳು ಪಂಚಾಯತಿಗಳು ಈಗಾಗಲೇ ಹುನಗುಂದ ಹದಿನಾಲ್ಕು ಪಂಚಾಯತಿ, ಹತ್ತೊಂಬತ್ತು ಇಳಕಲ್ದು ಹದಿನಾರು ಪಂಚಾಯತಿ ತಮ್ಮ ತಮ್ಮ ಸಮಸ್ಯೆಗಳನ್ನ ಆ ಗ್ರಾಮ ಪಂಚಾಯತಿ ಅಧ್ಯಕ್ಷರು ತಾವು ಮುಂದೆ ಬಂದು ತಮ್ಮ ಸಮಸ್ಯೆಗಳನ್ನ ಇಲ್ಲಿ ಹೇಳಬೇಕು ಅಂತ ಹೇಳಿ ನಾನು ತಮ್ಮಲ್ಲಿ. ನೀವು ಜನಪ್ರತಿನಿಧಿಗಳಾಗಿ ನಿಮ್ಮ ನಿಮ್ಮ ಸಭೆ ಅಟೆಂಡ್ ಆಗುದಿಲ್ಲ, ಜನಕ್ಕೆ ಸ್ಪಂದಿಸುದಿಲ್ಲ ಅಂತಂದ್ರೆ ಏನು ಸುಮ್ಮನೆ ಅಧಿಕಾರಿಗಳ ಮೇಲೆ ದೂರದ, ಅಧಿಕಾರಿಗಳು ಮಾಡಿಲ್ಲ, ಕೆಲಸ ಮಾಡಿಲ್ಲ ಅಂತೇಳಿ ನಿಮ್ ಸಭೆಯನ್ನು ನಡೆಸಿಲ್ಲ ಅಂತ ನೀನೇ ಹೇಳ್ತೀಯ ಅಧ್ಯಕ್ಷ ಆಗಿ.
ಹೆಂಗ್ ಸರ್?
ನಿನ್ನ ಮೀಟಿಂಗ್ ಮಾಡಿಲ್ಲ ಅಂತ ಹೇಳ್ತೀಯಲ್ಲಪ್ಪ.
ಹೌದು ಸರ್, ಮೂರು ಮೂರು ಮೀಟಿಂಗ್ ಯಾರು ಕೊಳಚೆ ನಮ್ಮ ಮೀಟಿಂಗ್ ತರ
ಸದಸ್ಯರ ಜವಾಬ್ದಾರಿ ಐತಿ, ನಿಮ್ಗೆ ಗೊತ್ತೈತಿ. ಒಂದು ಮನಿ ಬಂದಿದ್ದಿಲ್ಲ, ಈಗ ನಾವು ತಂದಿದ್ದೀವಿ. ನೀವು ಸುಮಾರು ಎಲ್ಲಾ ಪಂಚಾಯತಿಗೂ ಐವತ್ತು, ಎಪ್ಪತ್ತು, ಅರವತ್ತು ಮನಿಗಳನ್ನು ಕೊಟ್ಟಿದ್ದೀವಿ. ಅವನ್ನ ನೀವು ಗ್ರಾಮ ಪಂಚಾಯತ್ ಸದಸ್ಯರು ಯಾರು ಕೂಡ ಅದ್ರಾಗ ಫಲಾನುಭವಿಗಳ ಹತ್ರ ದುಡ್ಡು ತಿನ್ನಲಾರ್ದ, ಒಂದು ರೂಪಾಯಿ ಇಸ್ಕೊಳ್ಳಾರ್ದ ಮನೆಗಳನ್ನ ನ್ಯಾಯವಾಗಿ ಪ್ರಾಮಾಣಿಕವಾಗಿ ಆ ಫಲಾನುಭವಿಗಳಿಗೆ ಮುಟ್ಟುವಂತ ಕೆಲಸ ಆಗ್ಬೇಕು. ಮಾಡ್ತೀರಾ?
ಮಾಡ್ತೀವಿ ಸರ್.
ಎಲ್ಲ ಎಷ್ಟು ಪಂಚಾಯತಿ ಮಾಡಿ ಹೇಳಿ ಓಕೆ. ಮಾಡ.
ಕಲೆಕ್ಷನ್ ಹಣ ಕೊಟ್ಟರೆ ರಾತ್ರಿ ಬೋರ್ಡ್ ಹಾಕಿ ಓಡಿ ಹೋಗ್ಯಾರ ಅಷ್ಟೇ. ಕೇಳಿದ್ರ ಏ ಅಲ್ಲಿ ಮಾತಾಡ್ತು, ಇಲ್ಲಿ ಅಂತ ಅಷ್ಟೇ ನಾವು.
ಹಾ?
ಏನಿಲ್ಲ, ಇದಕ್ಕೆ ಮೇನ್ ಮಿಸ್ಯೂಸ್ ಅವ್ರು ಇವರು ಏಡ ಬನ್ನಿ. ಏನ್ರಿ?
ಬರ್ರಿ, ನಮ್ಮಲ್ಲಿ ಬೋರ್ಡ್ ಪರಿಶೀಲನೆ ಮಾಡಿರ್ಬೇಕು, ಬೋರ್ಡ್ ಹಾಕ್ಯಾರಲ್ಲ.
ಆಯ್ತಾಯ್ತು, ನಮ್ಮ ಮಾಡಿಸ್ತೀನಲ್ಲ, ನನ್ನ ತನಿಖೆ ಮಾಡ್ಸಕತ್ತೀನಲ್ಲ. ಓಕೆ, ಇದು ಕ್ಲಿಯರೆನ್ಸ್ ಕೊಟ್ಟಿದ್ರಿ ನೀವು ಬಿಲ್ಸ್ ಎಲ್ಲ ಯಾವ ಕೊಡಬಾರ್ದು, ಯಾವ ಕೊಡಕೂಡುದು, ಎಲ್ಲ ಸ್ಟಾಪ್ it.
ಬಿಲ್ಸ್ ಯಾವ್ದು ಕ್ಲಿಯರೆನ್ಸ್ ಕೊಟ್ಟಿಲ್ಲ ಯಾವ ಯಾವ ಫೈನಲ್ ಆಯ್ತು.
ಅವ್ರ ಕಂಪ್ಲೀಷನ್ ಆದ ಮೇಲೆ ನಾವು ಅದನ್ನು ಬಿಲ್ ಮಾಡೋದು ಅಂತಿಮ.
ಸರಿ ಸರ್.
ಅವ್ರು ಬಂದು ನಾನು ಒಂದು ತಂಡ ಮಾಡ್ತೀನಿ ತಾಲೂಕದ್ದು ಒಂದು ಕಮಿಟಿ, ಇದು ಸ್ಪೆಷಲ್ ಏನೇನು ವರ್ಕ್ ಅದಾವ ಅಂತೇಳಿ ಒಂದು ಎನ್ಕ್ವೈರಿ ಮಾಡಿಸ್ತೀನಿ ನಾನು. ಮಾಡಿಸಿ ಆ ವರ್ಕ್ ಅನ್ನ ನಿಮ್ಮ ಜಾಯಿಂಟ್ ಹಾಕ್ತೀನಿ ಆ ಅಧಿಕಾರಿಗಳ ಜೊತೆಗೆ. ನಮ್ಮ ತಹಸೀಲ್ದಾರು ಯಾರು ಇರ್ತಾರ, ತಾಲೂಕು ಪಂಚಾಯತ್ ಇ ಒ, ತಹಸೀಲ್ದಾರ್ ಎಲ್ಲರೂ ಕೂಡಿ ಒಂದು ತಂಡ ಮಾಡೋಣ. ಎಲ್ಲ ಗ್ರಾಮಗಳಿಗೆ ಇನ್ಸ್ಪೆಕ್ಷನ್ ಮಾಡಿ ಏನು ವರ್ಕ್ ಪೆಂಡಿಂಗ್ ಇದೆ, ಆ ಎಸ್ಟಿಮೇಟ್ ಪ್ರಕಾರ ಎಷ್ಟಿದೆ, ಏನ್ ಮಾಡಿದಾರೆ ಅದನ್ನ ಚೆಕ್ ಮಾಡ್ರಿ. ಚೆಕ್ ಮಾಡಿದ್ಮೇಲೆ ಆ ವರ್ಕ್ ಮಾಡಿದ್ಮೇಲೆ ಅವ್ರ ಕಾಮ ಅಂತಿಮ ಕೊಡೋದು. ಇಲ್ಲ ಅಂದ್ರೆ ಅವ್ರ ದುಡ್ಡು ಹೆಂಗಾದ್ರು ಇರ್ತಲ್ಲ, ಸರ್ಕಾರಕ್ಕೆ ಪತ್ರ ಬರೋದು, ಅದು ನಮ್ಮ ಇದಕ್ಕೆ ಹ್ಯಾಂಡಲ್ ಮಾಡ್ಕೊಂಡು ನಾವೇ ಕಂಪ್ಲೀಷನ್ ಮಾಡೋಣ ಅಷ್ಟೇ. ಇಲ್ಲ ಒಂದು ಉಪಾಯ ಹುಡುಕ್ಬೇಕು ಅದಕ್ಕೆ. ಯಾಕಂದ್ರೆ ಅವ್ರು ಬರಕ್ ರೆಡಿ ಇಲ್ಲ. ಅವೆಲ್ಲ ಕಳಪೆ ಕಾಮಗಾರಿ ಮಾಡ್ಬಿಟ್ರ ನನಗೆ ಗೊತ್ತೈತಿ, ಎಲ್ಲ ಕಳಪೆ ಆಗ್ಯಾವ ಎಲ್ಲ ಹಳ್ಳಿ ಒಳಗೆ.
ಈಗ
ಒಂದು ಪೈಪ್ ಸರಿ ಇಲ್ಲ, ಒಂದು ನಳ ಸರಿ ಇಲ್ಲ, ಅವ್ ನಳ ಮುಟ್ಟೋದು ಮರಿತು. ಇದು ಕೇಂದ್ರ ಸರ್ಕಾರದ ಯೋಜನೆ ಇದು. ಆ ಜೆ ಜೆ ಎಂ ಒಬ್ಬರ ಮನೆಗೆ ನೀರಿಲ್ಲ. ಎಲ್ಲ ಇನ್ಸ್ಪೆಕ್ಷನ್ ಮಾಡಿಸ್ತೀನಿ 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 ಮಾಡಿಸ್ತೀನಿ. ಅಲ್ಲಪ್ಪ, ಅಲ್ಲಿ ಸದಸ್ಯರು ಹೇಳ್ತಾರೆ, ಗ್ರಾಮ ಪಂಚಾಯತ್ ಸದಸ್ಯರು ಗೊತ್ತಿರಲ್ಲ ಅವರು. ಆ ಮಾಡಿರಿ ಅಂತ ಹೇಳ್ತೀರಿ. ಏ ಇದಕ್ಕೊಂದು ಟೀಮ್ ಮಾಡ್ಕೊಡ್ರಿ, ಒಂದು ತಂಡ ಮಾಡಿಕೊಂಡು ಇದಕ್ಕೊಂದು ಸ್ಪೆಷಲ್ ಟೀಮ್ ಮಾಡೋಣ. ಸ್ಪೆಷಲ್ ಟೀಮ್ ಮಾಡಿಕೊಂಡು ಇನ್ಸ್ಪೆಕ್ಷನ್ ಮಾಡಿ ರಿಪೋರ್ಟ್ ಕೊಡ್ತಾರೆ. ಆಯ್ತು, ನೀವು ಯಾವ ಬಿಲ್ ಗಿಲ್ ಕೊಡಕೂಡುದು. ಹಾ, ರಿಸ್ಟೋರೇಷನ್ ವರ್ಕ್ ಆಗೋವರೆಗೆ ಯಾವ ಕೂಡ ಬಿಲ್ ಬರಿಬೇಡ್ರಿ, ಅಷ್ಟೇ ಪೆಂಡಿಂಗ್ ಇಡ್ರಿ ಎಲ್ಲ. ಓಕೆ,
ಒಂದ್ಸಲ ಫೋಟೋ ಮಾಡಲ್ರಿ, ಫೋನ್ ಕಟ್ ಮಾಡ್ತೀವಿ.
ಈ ಎರಡೂವರೆ ವರ್ಷ ಹತ್ರ ನಮ್ಮ ಒಟ್ಟು ಅಭಿವೃದ್ಧಿ ಆಗೋದೇ ಇಲ್ರಿ ನಮ್ಮ ಪಂಚಾಯತಿ ಒಳಗೆ.
ಮತ್ತೆ ಏನ್ ಯಾರಿಗೆ ಹೇಳ್ರಿ ನಾವು?
ಒಟ್ಟ ಏಳು ಹಳ್ಳಿ ಏಳು ಹಳ್ಳಿ ಬರ್ತಾವ, ಏಳು ಹಳ್ಳಿಗೆ ಅಭಿವೃದ್ಧಿ ಇಲ್ಲ ನಮ್ದು.
ಯಾರಿಗೆ ಹೇಳ್ರಿ ನಾವು? ಏಳು ಹಳ್ಳಿ ಗಣತಿನವ್ರಿಗೆ ನೀರ್ ಹಂಗಲ್ರಿ.
ಇಲ್ಲ, ಹಂಗನ್ಬೇಡ, ಹಂಗನ್ಬೇಡ. ಕೇಳಿಲ್ಲ ಸಾಹೇಬ್, ಏ ಹಂಗಲ್ಲ, ಒಂದು ನಿಮಿಷ.
ಇಲ್ಲ ಇಲ್ರಿ, ಏಳು ಹಳ್ಳಿಗೆ ಅಭಿವೃದ್ಧಿನೇ ಇಲ್ರಿ. ನಾವು ಮಿಕ್ಕ
ಅದು
ನಮಗೆ ಆ ಪಂಚಾಯತಿ ನಮಗೆ ಬ್ಯಾಡ್ರಿ.
ಬ್ಯಾಡ್ರಿ.
ಅವ್ರು ಬೇರೆದವ್ರು ಯಾರು ಗಂಡು ಹುಡುಗನ ಹಾಕ್ರಿ, ಬರ್ಲ ಅವ್ರು ಬ್ಯಾಡ ಬ್ಯಾಡ್ರಿ.
ಆಯ್ತು ನೋಡಪ್ಪ, ಇಲ್ಲೇ ಯಾವ್ದಾದ್ರು ಬೇರೆ ಪಂಚಾಯತಿ ಕೊಡುವ, ಒಂದು ಯಾರಿಗಾರ ಬದಲಿ ಮಾಡ್ಕೊಡು, ಬದಲಿ ಮಾಡ್ಕೊಡು.
ಹಾ, ಚೇಂಜ್ ಮಾಡ್ರಿ ಸುಮ್ಮನೆ. ಅವ್ರ ಅವರು ಹೆಣ್ಮಕ್ಳು ಹಾಕ್ರಿ, ದೂರ ಆಕತಿ ಪಂಚಾಯತಿ. ಅವ್ರು ಅಡ್ಡಾಡಗಿಲ್ಲ ಬಿಡಾಗಿಲ್ಲ, ಎಲ್ಲಿ ಬರ್ತಾರೆ ಅವ್ರು?
ಆಯ್ತಾಯ್ತು, ಬಜೆಟ್ ಈಗ ಬದಲಿ ಮಾಡಿ. ಓಕೆ, ಗರ್ಪಟ್ಟಿ ಅವೆಲ್ಲ ಆ ಅನುದಾನ ಹೆಂಗ್ ಬಳಕೆ ಮಾಡ್ತೀರಿ ನೀವು?
ಸರ್, ಅದು ನಿಯಮ ಹೇಗದ ಸರ್, ಮೊನ್ನೆ ಇಪ್ಪತ್ತೈದನೇ ತಾರೀಕು ನಮ್ಮ ಬಾಗಲಕೋಟೆ ಜಿಲ್ಲಾದಾಗ ಸಿ ಒ ಸಾಹೇಬರು ಮತ್ತೆಲ್ಲ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಎಲ್ಲ ಸಭೆ ಮಾಡಿ ಸರ್, ಆ ಕೋಟಿ ವಸೂಲಿ ಮಾಡ್ಕೊಂಡು ಮಾಡಿದ್ವಿ ಸರ್. ಅವಾಗ ನಮ್ಮ ಎರಡು ತಾಲೂಕಿನಾಗ ಇಪ್ಪತ್ತೈದನೇ ತಾರೀಕು ಒಂದೇ ದಿವಸಕ್ಕೆ ಸರ್ ನಾವು ಸುಮಾರು ಮೂರು ಲಕ್ಷ ಇಪ್ಪತ್ತ್ಮೂರು ಲಕ್ಷ ಸರ್.
ಆಮೇಲೆ ಇಳಕಲ್ಲಿಂದ ಸರ್ ಹದಿನಾರು ಲಕ್ಷ ಎಂಬತ್ತು ಸಾವಿರ ವಸೂಲಿ ಮಾಡಿ ಸರ್. ಈ ತಾವು ಹೇಳಿದ್ರೆ ಸರ್, ವರ್ಗ ಒಂದರದಾಗ ಏನದ ಸರ್, ಆ, ವಸೂಲಿ ಮಾಡಿದಂಥ ಕರದ ನಲವತ್ತು ಪ್ರತಿಶತ ಸಿಬ್ಬಂದಿ ವೇತನಕ್ಕೆ ಇಟ್ಕೋಬೇಕು ಸರ್. ಅರವತ್ತು ಪರ್ಸೆಂಟೇಜ್ ಅಭಿವೃದ್ಧಿ ಕಾಮಗಾರಿ ಉಪಯೋಗ ಮಾಡ್ಕೋಬೇಕು ಸರ್. ಇವ್ರ ಊರಾಗ ಜಾತ್ರೆ ಬಂತು, ಅದೇನಾದರೂ ಗಟರ ತೆಗ್ಸೋದು, ಸ್ವಚ್ಛ ಮಾಡೋದು, ಆಮೇಲೆ ಬೇರೆ ಬೇರೆ ತೆಗ್ಗು ಬರ್ಸ್ ಮಾಡ್ತಾರಲ್ಲ ಸರ್, ಅದಕ್ಕೆ ನಾವು ಎಕ್ಸ್ಪೆಂಡಿಚರ್ ಕೊಡ್ತೀವಿ ಸರ್. ಅದ್ರಾಗ ಇಪ್ಪತ್ತ ನಾಲ್ಕೂವರೆ percentage S C S T ಮಕ್ಕಳು ಏನಾದರೂ ಸೆಸ್ ಮೂ ಗೌರ್ಮೆಂಟ್ ಸೆಸ್ಗಳು ಮೂರು ಸರ್. ಉಳಿದ ರೊಕ್ಕದಾಗ ಇಪ್ಪತ್ನಾಲ್ಕು percentage S S L C ಅದು ಪಿ ಯು ಸಿ, ಆಮೇಲೆ ಹೈಯರ್ ಡಿಗ್ರಿ ಹೋದ.
ಆರು ಲಕ್ಷ ರೂಪಾಯಿಯನ್ನ ನಾವು ಉದ್ಯೋಗ ಖಾತ್ರಿ ಯೋಜನೆಯಲ್ಲೇ ಖರ್ಚು ಮಾಡಿದ್ದೀವಿ ಸರ್. ಆಮೇಲೆ ಶೌಚಾಲಯದ ವಿಷಯದಲ್ಲಿ ನಮಗೆ ಕೊಟ್ಟಂತ ಎಪ್ಪತ್ತೆರಡು ಗುರಿ ಇತ್ತು ಸರ್ ನಮ್ಮದು. ಆ ಎಪ್ಪತ್ತೆರಡು ಪೈಕಿ ಈಗಾಗಲೇ ಐವತ್ತಾರು ನಾವು ಪ್ರಗತಿಯನ್ನು ಸಾಧಿಸಿದ್ದೀವಿ. ಉಳಿದದಕ್ಕೂ ಸಹಿತ ಕಾಮಗಾರಿ ಆದೇಶವನ್ನು ತೆಗೆದು ಆ, ಫಲಾನುಭವಿ ಕೊಟ್ಟಿದ್ದೀವಿ ಸರ್. ಅವ್ರು ಕಟ್ಟಿದ ತಕ್ಷಣ ಅವ್ರಿಗೂ ಸಹಿತ ಪೇಮೆಂಟ್ ಮಾಡುವ ವ್ಯವಸ್ಥೆಯನ್ನು ಮಾಡ್ತೀವಿ ಸರ್.
ಅರವತ್ನಾಲ್ಕು ಸಾವಿರ ನರೇಗಾದ ಗುರಿ ಕೊಟ್ಟಿದ್ರು ಸರ್. ನಾವು ಈಗಾಗಲೇ ನಲವತ್ತೊಂಬತ್ತು ಸಾವಿರ ಗುರಿಯನ್ನು ಮುಟ್ಟಿದ್ದೀವಿ ಸರ್. ಆ, ಎಲ್ಲ ಕುಟುಂಬಗಳಿಗೆ ಉದ್ಯೋಗ ನೀಡಿ ಶೇಕಡ ಎಂಬತ್ತರಷ್ಟು ನಾವು ಉದ್ಯೋಗವನ್ನು ನೀಡಿದ್ದೀವಿ ಸರ್. ಗ್ರಾಮ ಪಂಚಾಯತಿಯಿಂದ ನಾವು ನಾವು ಗ್ರಾಮ ಪಂಚಾಯತಿಯಿಂದ ಮೂವತ್ತೆಂಟು ಲಕ್ಷ ಐವತ್ತೊಂಬತ್ತು ಸಾವಿರವನ್ನು ಎಕ್ಸ್ಪೆಂಡಿಚರ್ ಮಾಡಿದ್ವಿ ಸರ್. ಉಳಿದಂತ ಎಲ್ಲ ಕೆಲಸಗಳನ್ನು ನಾವು ಕೃಷಿ ಇಲಾಖೆಯಿಂದ ಎಲ್ಲ ಬ್ಲಾಕ್ಗಳನ್ನು ಮಾಡಿಕೊಂಡು ಬದು ನಿರ್ಮಾಣವನ್ನು ಮಾಡಿದ್ವಿ ಸರ್. ಕೂಲಿ ಕಾರ್ಮಿಕರಿಗೆ ಹತ್ತು ವಿಲೇಜ್ಗೆ ಎರಡು ಮೂರು ಬ್ಲಾಕ್ ಮಾಡಿಕೊಂಡು ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಇಂಜಿನಿಯರ್ಗೆ ಮತ್ತು ನಮ್ಮ ಇಂಜಿನಿಯರು, ನಮ್ಮ ಸಿಬ್ಬಂದಿಗಳನ್ನು ಕರ್ಕೊಂಡು ಸರ್, ಅವ್ರಿಗೆಲ್ಲರಿಗೂ ನಾವು ನರೇಗಾ ಇದರೊಳಗೆ ಏಪ್ರಿಲ್, ಮೇ ಮತ್ತು ಜೂನ್ ಮೂರು ತಿಂಗಳಲ್ಲಿ ಉದ್ಯೋಗವನ್ನು ನೀಡಿದ್ವಿ ಸರ್.
ಮುಟ್ಟಿಸ್ಬೇಕು ಅನ್ನೋದನ್ನು ನಾವು ಪಂಚಾಯತಿ ಸುರಕ್ಷಿತವಾಗಿ ನೋಡ್ಕೊಂಡು ಹೊಂಟೀವಿ.
ನಾಲ್ಕು ಟಾರ್ಗೆಟ್ ಇತ್ತು ಸರ್. ಹದಿನೇಳು ವರ್ಕ್ ಆರ್ಡರ್ ತಂದಿದ್ದೀವಿ ಸರ್. ಹ್ಯಾಂಡ್ಲಿಂಗ್ ವರ್ಕ್ ಪ್ರೋಗ್ರೆಸ್ನಾಗ ಅದಾವ ಸರ್. ಆಮೇಲೆ ಮತ್ತೊಂದು ನಮ್ದು ಸಮಸ್ಯೆ ಏನು ಸರ್, ಮೂವತ್ತೇಳು ಇಂಡಿವಿಜುವಲ್ ವರ್ಕ್ ಆಗಿದ್ದವು ಸರ್. ಅವಾಗ ವೆಂಡರ್ಗೆ ಹಾಕ್ತಿದ್ವಿ ಸರ್. ಅದು ವೆಂಡರ್ಗೆ ಹಾಕೋದು ತೆಗೆದ ಸರ್. ಈಗ ಈಗ ಅವ್ರಿಗೆ ಜಾಬ್ ಕಾರ್ಡಿಗೆ ಹಾಕೋದಾಕೈತೆ ಸರ್. ಅದರಿಂದ ಭಾಳ ಸಮಸ್ಯೆ ಆಗೈತೆ ಸರ್. ಜಡ್ಪಿಗೆ ಲೆಟರ್ ಮಾಡಿ ಕಳ್ಸೀವಿ ಸರ್.
ಕ್ಲೀನ್ ಮಾಡಕ್ಕೆ ಎನ್ ಎಂ ಇದಕ್ಕೆ ನಮ್ಮ ಕ್ರೇಜಲ್ಲಿ ಮಾಡ್ಕೊಡ್ರಿ ಅಂತ ಇವ್ರಿಗೆ ಒಂದು ಇಪ್ಪತ್ತು ಸರ್ತಿ ಹೇಳಿದೆ ನಾನು. ರೈತರ ನೀರು ಹಾಳಾಗತ್ತೆ, ಅದಕ್ಕೊಂದು ಕೆನಲ್ ಕ್ಲೀನ್ ಮಾಡಕ್ಕೊಂದು ಇದ್ರಲ್ಲಿ ಯಾವ್ದಾರ ಒಂದು ಸ್ಕೀಮಲ್ಲಿ ಹಾಕೊಡ್ರಿ ಅಂತ ಇವ್ರಿಗೂ ಕೇಳಿ ಪಿ ಡಿ ಅವ್ರಿಗೆ, ಅವರು ಗಮನಕ್ಕೆ ತಗೊಂಡಿಲ್ಲ. ಈಗ ಏನಾಗತ್ತೆ ರೀ, ಹೊಳಿ ನೀರು ಬರ್ತೈತಿ, ಇದಕ್ಕೆ ನಮ್ಮ ಡ್ಯಾಮಿನ ಕಾಲುವೆ ನೀರು ಬರುತ್ತಲ್ಲ, ಪೂರ್ತಿ ಚರಂಡಿಗೆ ಬರುತ್ತ. ಯಾರೋ ಒಬ್ರು ರೈತರಿಗೆ ಒಂದು ನಾಲ್ಕು ಜನ ರೈತರು ಕೊಟ್ರ ಜೀವನ ಮಾಡ್ತಾರ. ಸಿಕ್ಕಾಪಟ್ಟೆ ನೀರು ಹೋಗುತ್ತಲ್ಲ, ದಿವಸ ನೋಡ್ತೀವಿ ಇವತ್ತಿಗೂ. ಈ ಕಡೆ ಡ್ಯಾಮಿನ ನೀರು ಹಾಳಾಗತ್ತ, ಆ ಕಡೆ ಫಿಲ್ಟರ್ ನೀರು ಕುಡಿಯೋ ನೀರು ಹಾಳಾಗತ್ತೆ. ಇವ್ರಿಗೂ ಹೇಳಿದ್ರು, ಅದು ಸಂಬಂಧಪಟ್ಟ ಕಾಶಿ ಸರ್ ನಂಗೆ ಗೊತ್ತಿರೋರ ಏನು ಇದಲ್ಲ.
ಈ ಯಾಕಪ್ಪ ಅದು ಅಷ್ಟೊಂದು ಹಾಳು ಮಾಡಕ್ಕೆ ಯಾಕೆ ಇದು ಮಾಡ್ತೀರಿ ಅಲ್ಲಿ?
ಅಲ್ಲಿ ವಾಟರ್ ಮ್ಯಾನ್ ನಾವು ಸ್ವಲ್ಪ ಕೆಲಸ ಮೇಲೆ ಬಿಟ್ಟಿದ್ದು ಸರ್, ಅವ ಅವಾಗ ಒಂದು ಸ್ವಲ್ಪ ಇದು ಮಾಡ್ಯಾರ ಸರ್. ಈಗ ಹೇಳಿ ಎಲ್ಲ ರೆಡಿ ಮಾಡ್ತೀವಿ ಸರ್.
ಅಲ್ಲಪ್ಪ, ನಿಮ್ಮ ಪಂಚಾಯತಿಗೆ ಇರ್ತಾರ ವಾಟರ್ ಮ್ಯಾನ್, ನೀವು ಕಂಟ್ರೋಲ್ ಮಾಡ್ಬೇಕು ಅವ್ರನ್ನ.
ಅಲ್ಲಿ ಇಲ್ಲ ಸರ್, ಇಲ್ಲ, M S M S water man sir, M S water man sir.
multi. ನಿಮ್ಮ ಇಲಾಖೆಯಿಂದ ವಾಟರ್ ಮ್ಯಾನ್ ಅಲ್ಲಪ್ಪ, ಅದನ್ನ ನೋಡಿ ಸರಿಪಡಿಸ್ರಿ.
ಇಲ್ಲ ಇಲ್ಲ ಸ್ಕೀಮ್ ಸರ್ ಅದು. ಅದು ನೋಡಿ ಸರಿಪಡಿಸ್ತೀನಿ ಸರ್.
ಇಬ್ರು ಹಾಕಾರ ನೋಡಿ.
ಗಟರ್ದರ್ ಯಾವ ವರ್ಕ್ ಒಟ್ಟ ಒಂದ್ ಕೆಲಸನೂ ಅಪ್ರೂವಲ್ ಕೊಟ್ಟಿಲ್ಲ.
ಇಲ್ಲಪ್ಪ, ನೀವು ಸ್ಟಾರ್ಟ್ ಮಾಡಿ ಅರ್ಧ ಮುರ್ಧ ಬಿಟ್ಟು
ವರ್ಕ ಅಪ್ರೂವಲ್
ಕೆಲಸ ನಿಮ್ಮ ಬಗೆಟ್ ತಂದ್ಬಿಟ್ರು. ಹೊಳ್ಳಿ ಅವ್ರು ಸುಟ್ಟಿಲ್ಲ. ಏನು ಮಂದಿ ಕೇಳಿದ್ರು ಯಾರು ರೆಸ್ಪಾನ್ಸ್ ಮಾಡಕ್ ಸರ್? ಇವು ದನ ಸೆಟ್ ಸರ್, ರೈತರು ಮಾಡಿಸ್ಕೊಂಡವರು ತೊಂದರೆ ಒಳಗೆ ಮಾಡಿಸ್ಕೊಂಡ್ರೆ ಎರಡೂವರೆ ವರ್ಷ ಆತು. ಬಾಯಿ ಬಂದಂಗ ಈ ಸೋಮಪ್ಪ ಮೆಂಬರ್ ಮಾತು ಕೇಳಿ ಮಾಡಿಬಿಟ್ಟಿದ್ದಿಲ್ಲ ಆಗೋದು.
ಒಟ್ಟ ಅಪ್ರೂವಲ್ ಆಗಿಲ್ರಿ, ಒಟ್ಟ ಅಪ್ರೂವಲ್ ಆಗಿಲ್ಲ.
ಶೌಚಾಲಯ ಇನ್ನೇ ಸಾಹೇಬ್ರು ಹೇಳಿದ್ರು ಟಾರ್ಗೆಟ್ ನಮ್ದು ರೀಚ್ ಆಗೈತೆ ಅಂತ. ಇದು ಡಾಕ್ಯುಮೆಂಟ್ಸ್ ಅಷ್ಟೇ ಟಾರ್ಗೆಟ್. ನಮ್ಮಲ್ಲಿ ಶೌಚಾಲಯ ಕಟ್ಟಿ ಕುಡಿಯೋರು ಕೇಳಿ ಎರಡು ವರ್ಷ ಬಿಲ್ ಆಗೋದು. ವೈಯಕ್ತಿಕ ಶೌಚಾಲಯ
ಸರ್. ಅದು ಪೇ ಅಮೌಂಟ್ ಬಂದ್ರೆ ಪೇಮೆಂಟ್ ಮಾಡ್ತೀವಿ ಸರ್.
ಗ್ರಾಂಟ್ ರಿಲೀಸ್ ಆಗುತ್ತೆ ಸರ್, ಟ್ರೆಜರಿ ಮೂಲಕ ರಿಲೀಸ್ ಆಗುತ್ತೆ ಸರ್. ಅವರು ನದಾಫ್ ಹೇಳಿದ್ರೆ ಬಾಕಿ ಉಳಿದ ಭಾಳ ವರ್ಷದಿಂದ ಅಂತ ಅವ್ರು ಹೇಳ್ತಾರೆ.
ಶಾಲೆ ಒಳಗೆ.
ಯಾಕೆ ಮಾಡಬಾರ್ದು? ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಎಲ್ಲ ಕಡೆ ಶೌಚಾಲಯ ಮಹಿಳೆಯರಿಗೆ ಅಲ್ಲ ಒಂದು ಕೆಲಸ ಮಾಡ್ಬೋದಲ್ಲ. ಅದಕ್ಕೆ ಅದ್ರೊಳಗೆ ನೀವು ಆ ಫಲಾನುಭವಿಗೆ ಆಯ್ಕೆ ಮಾಡಿ ಆ ಫಲಾನುಭವಿಗೆ ಆ ಹೆಸರಲ್ಲಿ ಅದೊಂದು ಕೀಗೆ ಚಾವಿ ಕೊಟ್ಬಿಟ್ರೆ ಅವರು ಉಪಯೋಗ ಮಾಡ್ಕೋತಾರಲ್ಲ
ಸರ್. ಅದು ಒಂದು ಸಬ್ಮಿಷನ್ ಸರ್ ತಮ್ಮಲ್ಲಿ.
ಹ್ಮ್ ಯಾಕಂದ್ರೆ ಬಹಳಷ್ಟು ಗ್ರಾಮದಾಗ ನಾವು ಎಲ್ಲಿ ಹೋಗ್ತೀವಿ ಎಲ್ಲ ಕಡೆ ಮಹಿಳೆಯರು ಶೌಚಾಲಯ ಕೇಳ್ತಾರೆ.
ಅದನ್ನ ಈಗ ಈಗಾಗಲೇ ತಾವು.
ಹೌದಂದ್ರಪ್ಪ ಮೆಂಬರ್ಗಳ? ಹಾ, ಮತ್ತೆ ಅದಕ್ಕೆ ಅವಕಾಶಗಳದಾವು. ನೀವು ಮಾಡುವಂಥದ್ದು ಕಲಿಬೇಕು. ಎಲ್ಲಿ ಊರಾಗ ಗೋಲ್ಡನ್ ಜಾಗ ಇರ್ತ, ಉಪಯೋಗ ಇಲ್ಲ ಜಾಗ ಇರ್ತ, ಅಂತ ಜಾಗದಲ್ಲಿ ಈ ಕಮ್ಯುನಿಟಿ ಶೌಚಾಲಯ ಕಟ್ಟಿಸಿ ಆ ಫಲಾನುಭವಿಗಳ ಹೆಸರಲ್ಲೇ ಆಯ್ಕೆ ಮಾಡಿಕೊಡೋದು. ಅವರೇ ಬಳಕೆ ಮಾಡ್ಕೊಂಡು ಅವರೇ ಇಟ್ಕೋಬೇಕು, ಸ್ವಚ್ಛತೆ ಮಾಡ್ಕೊಂಡು. ಅದಕ್ಕೆ ಪಂಚಾಯತಿ ಮಾಡಂತಂದ್ರೆ ಆಗುದಿಲ್ಲ. ಯಾರು?